ಹಾಯ್ ಎಲ್ಲರೂ ನಮಸ್ಕಾರ, ಮಾತಾಡೋ ಸ್ವಾಗತ. ಇವತ್ತೇ ಇಲ್ಲೇ ನಂಬದಕ್ಕೆ ಎರಡು ಬಾಲಿ ಬಿಟ್ಟಿವೆ ಕಾಂಬ ಎಂತ ಸಿಗ್ತದೆ. ಅದ್ರಾಗ ಒಂದು ಬಾಲಿ ಕಲ್ಲು ಐತ, ಅದು ಕಲ್ಲದ್ದು ಹ್ಯಾಂಗೆಲ್ಲ ಎಳಿತೀರ ಅಂದೇಳಿ ನಿಮಗೆ ತೋರಿಸ್ತೆ ಕಾಣಿ. ಈಗ ಮತ್ತೊಂದು ಬಾಲಿ ಇಲ್ಲೇ ಎಳಿತಿದ್ರು ಕಾಣಿ. ಈ ಬಾಲಿಗೆ ಎಂತ ಸಿಗುತ್ತೆ ಅಂತ ಕಾಂಬ. ಒಂದು ಕಲ್ಲದ ಬಾಲಿ ಅಲ್ಲಿ ಕೊಟ್ಟಿರಿ, ಆಚೆ ಸ್ವಲ್ಪ ಜನ ಇದ್ದಾರಲ್ಲ ಅಲ್ಲಿ ರೋಪ್ ತೋರತ್ ಕಾಣಿ. ಇದೆಂತ ಇದು ಅದ್ರೊಟ್ಟಿಗೆ ಇತ್ತಂತ, ಈ ಬಾಲಿನೂ ಅದ್ರೊಟ್ಟಿಗೆ ಇದ್ರೆ ಅಂತ ಇಲ್ಲಿಗೆ. ಇದು ಕಂಡ್ರೆ ಕಲ್ಲ ಆದಂಗೆ ಇತ್ತಪ್ಪ. ಈಚಿನ ಕಲ್ಲಲ್ಲಿ ಎರಡು ಕಲ್ಲು ಇತ್ತಲ್ಲ ಬಾಯರಾಗ, ಆಚೆಗೆ ಒಂದು ಕಲ್ಲು ಈಚೆಗೆ ಒಂದು ಕಲ್ಲು ಇತ್ತು. ಯಾವ ಬೀಳ್ಕಣಿ ಎಳ್ಕೊತ್ ಕಣಿ ಅದ್ರಲ್ಲಿ ಮಾರ್ಕಾಯಿ ಕಂಡ್ರೆ ಮಾತ್ರ ಮಾರ್ಕಾಯಿ ಕಂಡಿದ್ರೆ ಹಾಗೆ ಎಳ್ಕೊತ್. ಈಗ ನಮ್ಮ ಉದಯಣ್ಣವ್ರ ಬಲಿ ಮತ್ತೊಂದಿಲ್ಲಿ ರೆಡಿ ಆಗ್ತಿತ್ತ ಕಾಣಿ. ಈಗ ನಿನ್ನೆ ರೆಡಿ ಮಾಡಿದ್ದೆ, ಒಂದಿನದೊಳಗೆ ಆಯ್ತು. ಎರಡೂ ಬಾಲಿ ಕಲ್ಲ ದೇವ್ರೇ ಬಿಟ್ಕೊಡ್ತಾರ ಪಾಪ ಅವ್ರು. ಎರಡು ಬಾಲಿ ಸುಮಾರು ದುಡ್ಡು ಖರ್ಚು ಮಾಡಿ ಮಾಡಿರ್ತಾರ. ಅಷ್ಟೊತ್ತಿಗೆ ಒಂಥರ ಆತು. ಮೊನ್ನೆನೂ ಹಾಗೆ ನಮ್ದು ಒಂದು ಸಣ್ಣ ಬಾಲಿ ಕಟ್ಟಾಯ್ತು. ಇದಕ್ಕೂ ಅದೇ ಥರ ಮೋಲ್ಡ್ ಮಾಡ್ತಿದ್ರೆ ಕಾಣಿಗೆ. ಕಲ್ಲೆಲ್ಲ ಎದ್ದಿತ್ತಕತ್ತಲ್ಲ. ಆ ಬಲಿ ತಪ್ಪಂತ ಕಣಿ, ಸ್ಟೇಟ್ ತಪ್ಪಂತ ಅಲ್ಕಣಿ ಕುಸ ಹ್ಯಾಂಗ ಎಳ್ದಿದ್ರೆ ಕಾಣಿ. ಈಗ ಇದ್ರ ಎಂತರ ಮೀನು ಇದ್ದೇ ಇರುತ್ತೆ, ಅದಕ್ಕಂದ್ರೆ ಕಲ್ಲಿಗೆ ಹೋಯ್ತಲ್ಲ. ಕೊಟ್ಟೈತೆ ಕತ್ತ ಕಡೆ ಸ್ಪೀಡ್ ಬತ್.
ಬಲಿ ಎಲ್ಲ ಎಂಡ ಇತ್ತ ಕತ್ಕಾಲಿ ಸಣ್ಣ ಬಲಿ ಇರ್ಬೇಕಿದ್ರು. ನೀವು ಹೇಳಿ ಇರುಕ ಬಲಿ ಇರುಕ
ಬಲಿ ಬಲಿ
ಹೇಳ್ಕಂಬ ಬಲಿ ಇತ್ತಲ್ಲ ಕಾಮ ಬರ್ಲಿ ಈಗ. ಬಲಿ ಸ್ವಲ್ಪ ಬಲಿ ಇರ್ಬೋದಾ?
ಬಲಿತ್ ಬಲಿತ್ತ ಬಲಿ ತಣಪ ಏ ನೋಡ್ ಮತ್ತ ಹೊಳಿ ಬೈಗಿ ಹಿಡಿತ ಕತ್ತಿದ್ ನಂಗೆ ಮನ್ಸಿಗೆ ಕಾಣ್ತದೆ.
ಎಂತ
ಹೊಳಿ ಬೈಗಿ ಹಿಡಿತಾ
ಹೊಳಿ ಬೈಗ್ಯಾ?
ಬಲಿತ್ತ ಬಲಿತ್ತ ಈ ನಮ್ಮ ನೋಡ್ ಮತ್ತ
ಅವ್ರು ರೂಪಾಯಿಗೆಲ್ಲ ಹೇಳ್ಕೊಂಡ್ರಲ್ಲ.
ಏಯ್ ಬಲಿತ್ ಬಲಿತ್ತ
ಬಲಿತ್ ಮೀನು ಇತ್ತ ಎರಡು ಒಬ್ರದ್ದು ಬಲಿ.
ಬಲಿತ್ತು ನಮ್ಗೆ ಇದು
ಬಲಿ ಇತ್ತ ಹೆಂಡಿತ್ತ
ಮಡ್ಡಿ ಸಾರೆ ಹೇಗತ್ತೀರಿ.
ಕಾಮ ಅಷ್ಟು ರೊಬ್ಬಕ್ಕೂ ವಿಡಿಯೋ ಮಾಡ್ತೇವೆ. ಮತ್ತೆ ಒಂದ್ ಕಲ್ಲೈತೋ ಜನ ಖಾಲಿ
ಬಿಡ್ತಾ ಈಗ
80 ಮಾರ್ಕಿನ್ ಜಾಸ್ತಿ ಬಿಟ್ರೆ ಹಿಂಗೆ ಆಗ್ಬೋದು.
ಬಾಟ್ಲಿ
ಬಾಟ್ಲಿ ಬಳಿತಾ ಅರ್ಧ ಬಾಲಿ ಇರ್ಬೋದಾ?
ಬಲಿತ್ ಬಲಿತ್ತ ಬಲಿತ್ತ ಬಲಿ ಇತ್ತಣಪ್ಪ ನೀ ಹಿಡಿತ.
ಇಲ್ಲಾಂದ್ರೆ ಖಾಲಿ ಹಿಡಿ ಬಲಿ ಅಂತ ಬಿಡು.
ಎಂತ
ಕಾವ
ಬಲಿತ್ತ
ಬಾಲಿ ಎಲ್ಲ ಹೊಟ್ಟೆ ಐತಾ? ಮೀನು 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 ಮೀನು
ಹೊಳಿ ಬೈಗಿ
ಒಂದು ಹೊಳಿ ಬೈ ಅಡಿ ಕಟ್ ಅರ್ಧ ಬಾಲಿ ಯಾಕೆ ಕೊಟ್ಟೈತ ಅಡಿ ಇಲ್ಲ.
ಅಡಿಕಟ್ ಅಡಿಕಟ್ ಕೊಲ್ಲಿ ಗೊರ್ಚಿ ಗೊರ್ಚಿ ಮೂಜ್ಗ
ತಗಣಿ ಹಣ ಪಣದ ಬಲಿ ಇದು ಸಾಮ ಹಣ್ಣು ಐತಿ ಕಡ ಹೊಳಿ ಬೈಗೆ ಈಗ. ಇಲ್ಲಿಂದ ಅರ್ಧ ಪರಿಸ್ಥಿತಿ ಅಷ್ಟು ಐತಿ. ಕಾಮ ಈಗ ನಮ್ದಲ್ಲೇ ಮೇಗ್ ಬಿಡ್ತಿದ್ದ ಕಂಡ್ಕಿ ಬಾಲಿ ಬಿಟ್ಟಿದ್ದ. ಈಗ ಈ ಬಾಲಿ ತಪ್ಪರ್ಕೆ ಅಂತ ಎರಡು ಬಾಲಿ ಕಲ್ಲ ಐತಾಯ್ತು. ಅದ್ರಾಗ ಇದೊಂದು ತಪ್ಪ ಅಂದ್ರೆ ಅಡಿಲ್ಲ.
ನಾವೀಗ ಮೀನ್ ತಿಂಡಿ ಬರ್ತೇವೆ, ಹೆಂಗ್ ಬಲಿ ಬಿಟ್ಟಿ ಬಂತ ಕಾಣಿ ಇಲ್ಲ. ಈಗ ಕಾಂಬ ಇವತ್ತು ಗಂಟಿಗೆ ಮೀನು ಸಿಕ್ಕುತ್ತಾ ಎಂತ ಸಿಕ್ಕುತ್ತಾ ಅಂತ ಹೇಳಿ ಕಾಂಬ. ಈಗ ಬಲಿ ಯಾರಿಗೂ ಇಲ್ಲ ಅಲ್ಲೇ ಬಲಿ ಬಿಸಿದ್ರೆ ತೋರ್ಸು. ಫಸ್ಟ್ ಬಾಲಿ ಬೀಸಿರ ಸ್ವಲ್ಪ ಜೂಮ್ ಆಗ್ತದೆ ಆಯ್ತಾ ಕಂಬ. ಎಂತದಿಲ್ಲ ಸಾಕಿ ಯಾರಿಗೋಯ್ತಾ ಅದಿತ್ತ ಮಾತಾಡ್ಕೊಂಡು ಕರಿಗೆ ಹೋಗ್ತೇನೆ. ಈಗ ಇಲ್ಲ ಬಲಿ ಯಾರಿಗೂ ಇಲ್ಲ, ಅದಕ್ಕೆ ಎಳ್ಕೊಂಬುಕ್ ಶುರು ಮಾಡ್ತಾ ಕಾಂಬ. ಈಗ ಎಂತ ಸಿಕ್ಕುತ್ತ ಹೇಳಿ ವಾಪಸ್ ಬಿಡ್ತು. ಈಗ ಅಂತ ಇರ್ಲಿ ಇಲ್ದೇ ಇರ್ಲಿ, ಒಂದ್ ಬಾರಿ ಬಿಡ್ತು ವಾಪಸ್. ಎಳ್ಕೆ ಎಳ್ಕೆ ಬರ್ಲಿ ಬರ್ಲಿ, ದಾಳ್ ಮಾಡ್ಕ ಮಯ್ಯ, ಸಣ್ಣ ದಾಳ್ ಮಾಡ್ಕ. ಇವ್ರು ನೋಡಿ ನಮ್ಮ ಮೇಘ ಕಾರ್ವಿ ಅವರು.
ಅಲ್ಲಿ ಹೊಟ್ಟೆ ಇದೆ ಕಡ.
ಹೊಟ್ಟೈತಂತ್ಯಾ? ಆಯ್ತು ನಾ ಹೇಳಿಲ್ಲ, ಕ್ವಾರ್ಕ್ ಇಲ್ಲಿ ಬಳದ್ ತೆಗ್ದೆ ಗೊತ್ತಾಯ್ತು ನಂಗೆ.
ಅಲ್ಲ ನೀಟಾಗಿ ಅರ್ಧ ಬರ್ತದೆ.
ರಿಟರ್ನ್ ಬರ್ತಿದ್ದೆ ಅಲ್ಲ
ಅಲ್ಲ ಕಸ ಅಂತ ಸಿಗುದು ಅಷ್ಟೇ. ಎರಡು ಕಸ ಅಂತ
ಹಂಗಾರೆ ಅಡ್ಕಾಸ ಬಿಡ ಸಾಯ್ಲಿ ಮರೆ, ನಿನ್ನಷ್ಟು ಸರಿ ಮಾಡದ ಅವಲ್ಲಿ. ರೋಪೆಲ್ಲ ಒಟ್ಟಾಗಿರ್ಬೇಕು. ಹಾ
ಇದಲ್ಲ ಗಿಡ
ವಾ ಒಟ್ಟಾಗಿದೆ ಇರ್ಬೇಕು. ಏ ಒಟ್ಟಾಯ್ತಾ ಒಟ್ಟಾಯ್ತಾ? ಹೋಯ್ಲೆ ಮ್ಯಾನು ಇಲ್ಲ ಇಲ್ಲೇ ಕೊಡ್ಸಿದ್ವಿ ಈಗ
ಮತ್ತೊಂದು ಬರ್ತಿತ್ತು ಅಂತ ಹೇಳ್ತಿದ್ದೆ.
ಸೆರ್ಗಿನ ಕ್ವಾರ್ಕ ಒಟ್ಟಾಯ್ತಾಯ್ತು. ಅಲ್ಲ ಮೇಲಕ್ ಮೇಲಕ್ ಎಂತಿತ್ತೆ ಕಣ ಸೆರ್ಗಿನಾಗೆ. ಒಂದ್ ಬಲಿ ಹೇಳುಕ್ ಇಷ್ಟಪ್ಪ ಜನ ಕಾಣಿ ಕಟ್ಟ ಇದಾರ ನಾಟಕ ಕಟ್ಟಾರ ಬಲಿನೇ ಗೊತ್ತಿಲ್ಲ.
ಬಾಲಿ ಸಾವ್ಕಾರ್ರ
ಬರ್ಲಿ, ಕೈ ಹಾಕಿದಿಲ್ಲ ಯಾರ?
ಸಾವ್ಕಾರ್ರೆ ಮೋಳಾಕಣಿ ಸಾವ್ಕಾರ್ರೆ.
ಇಲ್ಲ ಕಣಪ್ಪ.
ದೇವ್ರ ಹತ್ರ ಬೇಡ್ಕ ಮಾರ ತಪ್ಪು ಬರ್ತೇನೆ ಹೇಳಿ.
ಸಂಕಲ್ಪ ಜನ ತಗೋಬರ್ತೇನೆ ಸಾಗರ ಪಕ್ಕಂಬತ್ತೀಗ.
ಎಳಿ ಅಷ್ಟು
ಬಲ್ಲಿ ಆ ಕಲ್ಲು ಚೂರಿತ್ಕೊ ಮರ ಅಷ್ಟೇ. ಹೌದಾ?
ಕಟ್ಟಾರ ಕಟ್ಟಲ್ಲ ಅಲ್ದ
ಏ ನೋಡಕ್ ಬರ್ರಿ.
ಅಲ್ಲಿ ಕೈ ಹಾಕಿ ನೀನ್ ಹೇಳಿ ಹೋಗ.
ಬರ್ಲ. ಬರ್ಲಿ ಕಡೆ, ಕೈ ಹಾಕಿನ ಅಣಪ್ಪ. ಏ
ಆ ಮರ
ಅಣಪಣ
ಏ ಚಂದ್ರನ, ಏ ಸಾಗರ್ ದೀಪ ಕಡಿ ಮರ, ಸಾಗರ್ ಕುಟುಂಬನ ನಮ್ಗೆ.
ಓ ಬೇ
ಅಲ್ಲ
ರಾಜ್ಕರೆ
ಯಾವ ತರ ಮೋಡ ಅಂದ್ರೆ
ಯಾರ?
ಇಲ್ಲ, ಎಳಿ ಇರ್ತದೆ, ಎಳಿ ಎಳಿ ಇರ್ತದೆ.
ಇವ್ರು ಬಿಟ್ಕರಿಲ್ಲ, ಇವ್ರು ಬಿಟ್ರೆ ಅವ್ರನ್ನ ಹೇಳ್ಕೋತ.
ಎಳಿ
ಲಗ್ರಿ ಚಲಿ.
ಎಳಿ ಮತ್ತೊಂದು ಎಳಿ ಅಂತ ಇಲ್ಲ ಇಲ್ಲ.
ಚಲಿ ರೇ ಬರ್ಲ. ಓ ಬೇ ಏ ಲಕ್ಕಿರಿ ಲಗ್ರಿ ಚಲಿ.
ಹಾ ಹೇಳಿ.
ಆ ಗಿಡ ಪಿಕ್.
ಆಯ್ತು, ಇಲ್ಲೇ ಕಟ್ಟಿಡ್ತಾರೆ. ಬಲಿ ಬರ್ಲಿಲ್ಲ.
ಏ ನಿಮ್ ಪಟ್ಟಿ ಬೇಕಾ?
ಕಲ್ಲಲ್ಲ ಆಯ್ತಂದ್ರೆ ಇದೇ ರಂಗಡಿ ಬಲಿ ಸೀಸಲ ಹತ್ತದೆ.
ಬೇಕಾರಪ್ಪ, ಆ ಚೂರು ತಗೋ. ಅದು ಟ್ಯಾಕ್ಸ್.
ಬಲಿ ಅವರು ಬೆದರ್ಲ ಸೀಸ ಹತ್ತಂದಿದೆ. ಈಗ ನಮ್ಮ ಬಲಿ ಬಿಟ್ಟು ಎಳ್ಕಂಬ ಶುರು ಆಯ್ತು. ಅಂದ್ರೆ ಫುಲ್ ಹರ್ಗೋಯ್ತ ಬಲಿ. ಈಗ ಎಳ್ಕಂತ ಇಟ್ಕಾಣಿ, ಈಗ ಎಳ್ಕಂಡು ಎಂತ ಸಿಕ್ಕತ್ತಂತ ಕಂಬ ಒಂದರು ಕಂಡ್ಕಿ ಇರ್ಕಪ್ಪ. ಬಲಿ ಬಿಟ್ಟಿದ್ದರು ಸಾರ್ಥಕ ಈಗ, ಅದಕ್ಕೋಸ್ಕರ ಕಾಂಬ ಎಂತ ಸಿಕ್ಕತ್ತಂದ ಈಗ ಎಳ್ಕಂತ ಇದ್ರು. ಬಲಿ ಹತ್ರ ಬಂತ. ಬರ್ಲಿ ಬರ್ಲಿ ತಗೊಳ್ಳಿ.
ಅವ್ನು ಕೊಟ್ರೆ ಮಗ.
ಮಿಸ್ಸಿಂಗ್ ಡ್ರೈವರ್.
ಸರ್ವರ್
ಬರ್ಲಿ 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 ಬರ್ಲಿ. ಹ್ಞೂ ಮಾಡ್ರಿ ಯಾರು
ಆಗ 36
ಆಗ ಆರು ಹಾಕೊಂಡಿಲ್ಲ ಈಗ ಇವತ್ತು ಕಲ್ ಕಲ್ ಕಾಲಾಗೆ.
ಅದು ವಿಡಿಯೋ ಮಾಡಿದ ಬೋಕು ಬೋಕು ಮಾಡ್ದಾಗಿತ್ತು. ಹಾರ್ತದೆ ವಿಡಿಯೋ ಮಾಡ್ತಿದ್ರ ಯೂಟ್ಯೂಬ್.
ಬರ್ಲಿ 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 ಬರ್ಲಿ, ಕೊಂಡ್ಕಿತ್ಕ ಕೊಂಡ್ಕಿತ್ಕ.
ಬಾಲ ತೋರ್ಸ್ ಬಾಲ.
ಮೂರ್ ಜನ ಬಲಿ ಹೇಳ್ತಿದ್ರು. ನಮ್ ರೋಪ್ ದಾಳ್ ಮಾಡ್ರ ಕಣೆ, ಹೆಂಗ್ ಚಂದ ಮಾಡಿ ದಾಳ್ ಮಾಡಿದೆ ಕಣೆ. ಮೇಘ ನಿಂಗೆ ಕೊಡ್ಕ ಪ್ರಶಸ್ತಿ ಕೊಟ್ರೆ.
180 ಮಾರು ಬಲಿ ಇತ್ತ, ಬಲಿನೇ 180 ಮಾರಿ,
180 ಮಾರ್ ಬಲಿನೇ.
280 ಮಾರು ರೋಪ್ ಇತ್ತು.
ಮತ್ತೆ ಹೊಟ್ಟೈತ ಕಡೆ ಅಂತ.
ಓರ್ ಸೆಣದಾಯ್ತದ.
ಬರ್ಲಿ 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 ಬರ್ಲ. ಏ ತಕಣಿ ತಕಣಿ. ಬಲಿ ಬಂತ್ ಬಲಿ ಬಂತ್ ಕಣಿ. ಗಂಡ್ಕಿ ಎಂಬುದು ಇದೆ ಇಲ್ಲೇನು ಈ ಸಲ. ಅಲ್ಲಿ ಸೀದಾ ಮೇಲೆ ಬರ್ರಿ. ಏ ಒನ್ ಮೀನ್ ಒನ್ ಮೀನ್ ಕಮಾನ್. ಇದು ನೋಡಿ,
ಕರ್ಮಿನ ಆಯ್ತು, ಕರ್ಮಿನ ಐತೆ.
ಈ ಮೀನ್ ಸಿಕ್ಕಾಣಿ.
ಮೈಕ್ನಿ ಬ್ಯಾಲಿ ಬಂದಿದೆ, ಆ ಲೆಕ್ಕದಲ್ಲಿ ಕರ್ಮಿನ ಆಗ್ಬೋದು ಆಯ್ತಾ?
ಹಾಗಾದ್ರೆ ನಾಳೆ ದೋಣಿಗೆ ಹೋಗಿ ಆಯ್ತಾ?
ನಮ್ ಜೀವ ಜಾಸ್ತಿ ಆಗಲಿಲ್ಲ.
ಈಗ ನಮ್ಗೆ ಒಂದ್ ಮೀನ್ ಸಿಕ್ತಷ್ಟೇ, ಎರಡು ಬಾರಿ ಬಿಡ್ತದೆ, ಒಂದೇ ಮೀನ್ ಸಿಕ್ಕತ್ತೆ. ಮತ್ತೆ ಅವ್ರ ಬಾಲಿ ಕಲ್ಲ ಆಯ್ತಾ, ಅವ್ರಿಗೆ ಪಾಪ ಅಲ್ಲಿಗ ಇದು ಮಾಡ್ತಿದ್ರು, ಬಾಲಿ ಕೆಲಸ ಮಾಡ್ತಿದ್ರು ಕಣ, ಉರ್ಪಾಕ್ತಿದ್ರು. ಈ ಮತ್ತೊಂದು ಬಾಲಿ ಕಲ್ಲಾಗೆ ಇತ್ತು ಅವ್ರು. ಅದು ಎಷ್ಟೊತ್ತಿ ತಪ್ಪಿ ಬತ್ತಂತ ಗೊತ್ತಿಲ್ಲ ಕಾಣಿ. ಈಗ ಅವ್ರು ಬೀಸ್ತಿದ್ರ
ಹನುಮಂತ ಹತ್ರ ಬರ.
ಇಲ್ಲಪ್ಪ, ಜಾರ್ಸಿ ಈ ಚಾಲು ಕಣಿ, ಈ ನಮ್ನಿಲ್ಲ ಬಿಟ್ರೆ ಅಂತಿಲ್ಲ, ಮಳೆ ತರ ಅರ್ಕ ಆಫೀಸ್ ಇಲ್ಲ.
ಹರಿನಾಮ ಕೃಷ್ಣ ಜಗನ್ನಾಥ ಪ್ರೇಮನಂದ.
ಈಗ ಕಾಣ ಮೀನ್ ಸಿಕ್ಕೇ ಸಿಕ್ಕತ್ ಕಾಣ ಅವ್ರಿಗೆ. ಆಚೆ ಹೋಗಿ ಹಂಗ ಇಟ್ಕ ಇಷ್ಟ
ಈಗ ಕಟ್ರಿ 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 ಕೊಡ್ತಾ ಆಜೋಲ ಆಜೋಲ ಆಜೋಲ
ಎಂತ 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 ಎಂತ
ಕೈ ತಿನ್ನದ್ ಮತ್ತೊಂದಿಲ್ಲ.
ನಿನ್ ಮೈ ಚಂದ್ರ ಅರ್ಕ ಅರ್ಕ
ಬಾಸಿ ಬಂತು.
ನೀರು ಇಳಿತಂದೆ ಇಳಿತ ಕಡೆ ನೀರು ತಡಿಯ. ಹಾಗೆ ನಿನ್ ಮೈ ಚಂಡ ಎಲ್ಲರ ಎಷ್ಟು ಗಟ್ಟಿ ಆಳಿಸ್ತ ಕಾಣಿ. ಈಗ ನಾವು ಫಸ್ಟ್ ಬಾಲಿ ಬೀಸೋದು ವಿಡಿಯೋ ಮಾಡಿದೆ ಆಯ್ತು. ಆಮೇಲೆ ಎರಡನೇ ಬಾಲಿ ಬೀಸೋದು ವಿಡಿಯೋ ಮಾಡೋದೇ ಒಂದು ಕಾಲ್ ಬಂತ, ಅದಕ್ಕೆ ಕಾಲ್ ಎತ್ತೆ ಆಯ್ತು. ಅದೇ ಬಾಲಿ ಮೀನು ಸಿಕ್ಕಿತ್ತು. ಮೀನು ತೋರ್ಸ, ಹಿಂಗೆ ತೋರ್ಸ, ದೊಡ್ಡ ಅಡುಗೆ ಸಿಕ್ಕಿತ್ತು ಕಾಣಿ. ಈಗ ಮತ್ತೊಂದು ಬಾಲಿ ಬೀಸ್ತಿದ್ರಿ ಇಲ್ಲ ಕೆಳಗೆ. ಅಂಬ ಈ ಬಾಲಿಗೆ ಒಂದು ಮೀನು ಇರಲಿ. ನಮ್ಮ ಮೈ ಚೆಂಡಿದ್ದೀರ ಮೀನು ಮೀನು ಅಡ್ಗ ಅಡ್ಗ ಏ ಗಟ್ಟಿ ಹಿಡ್ಕ, ಇಲ್ಲಿ ಗಟ್ಟಿ ಹಿಡ್ಕೊಂಡು ಕೂಡ ಕೂತ್ರು ಅಂತಿಲ್ಲ.
ನೀರು ಇಳಿತೆ ಈಗ.
ಅಕ್ಕ
ಚಂದ ಗೊತ್ತಾ? ಏ ಮೊನ್ನೆ ನೀರು ಇಳಿತು ಈಗ.
ಬರಲ್ಲ ಬರಲ್ಲ, ಬಡೆ ಇತ್ತು, ಬಡೆ ಹೋಗುರ ಅಂತ ಇತ್ತು ಸೈಡ್. ಬಲಿ ಕಲ್ಲಾಗಿತ್ತು, ಪಕ್ಕ ಬಲಿ ಕಲ್ಲಾಗಿತ್ತು, ಪಕ್ಕ ಬಲಿ ಕಲ್ಲಾಗಿತ್ತ.
ಅಡ್ಕ ನಾನ್ ಬಂದತ್ತ.
ಅದತ್ತ ಕಲ್ಲಾಗಿತ್ತು ಅಷ್ಟೇ. ಇಲ್ಲ.
ಎಂತಿಲ್ಲ.
ನೀವು ವಿಡಿಯೋ ಮಾಡ್ರಿ ಅಂತ ಸಿಗುದಿಲ್ಲ.
ಈಗ ಬಾಲಿ ಪ್ಯಾಕ್ ಮಾಡ್ಕೊಂಡು ಮನೆ ತಗೊಂಡೋಗ್. ಬಾಲಿ ಬಿಡ್ತಿದ್ರು ಕಣ. ಅಲ್ಲೆಲ್ಲ ಕಾಣಿ ಬಾಲಿ ಬಿಡ್ತಿದ್ರ ಅವ್ರ ಬಾಲಿಗೆ ಅಂತ ಕಾಣಿ. ಇಲ್ಲಿ ಇಳುದು ಎಷ್ಟು ಕಷ್ಟ ಅಂದ್ರೆ ಬರೀ ಚಾಲ್ ಬಿ ರಹಸ್ಯ ಅಗೂರ ಅಗೂರ ಹಿಡ್ಕಂತ ಹೋಯ್ಕತ್. ನಾನೆಂತ ಮಾಡೋದ್ರಾಗಪ್ಪ ಇದ್ರಾಗೆ ಅಪ್ಪ ಯಾರ್ಕೆ ಬಿದ್ರೆ ಗೊತ್ತಾತ್. ಸರ್ ಮನು ಅಲ್ಲೇರಾ ನಾನು ಹಿಡ್ಕೊಂಬಕೆ ಜಾರ್ಕೆ ಬಿದ್ರೆ.
ಕ್ಯಾಚ್.
ಯವ್ವ. ಯಾವ್ದ್ರ ಇದ್ರ ಇಳಿದ್ಯಾ?
ಹೊಂಡ ಕಲ ಕೊಡಿ ಜಾರುಕ ಅಲ್ಕ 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 ಅಂಬಿ ಅಂಬಿ ಇರುತ್ತೆ ಅಂಬಿ ಅಂಬಿ.
ಅಂಬಿ ಅಂಬಿ ಹಂಗ್ ಬತ್ತ ಕಣಿ ಬಾ ಬಾ ಕೇಳಬಾ ಇಳು ಕಾಯ್ಕಲ್ಲ
ಇಲ್ಲ
ಕೂಕಂಡ.
ಸುಮ್ಮನೆ ಅದ್ರ ಹೊಣದ ಬಾ.
ಇಲ್ಲಿಗ ಮೈ ಚಂಡಿ ಹತ್ತೀಯ. ಏ
ಅಂಬಿ ಹರಿಕೆ ಅಂಬಿ ಹರಿಕೆ ಅಂತ
ಅವ್ರ ಬಾಲಿ ಹೇಳಿದ್ರಿ ಕಡ ಅಲ್ಲಿ ಕಲ್ಕ ಜಾಸ್ತಿ ಜಾರ್ಕ ಹೊತ್ತಗ. ಇಲ್ಲಿಂದ ಪಾಸ್ ಆಯ್ಕಲ್ಲ ಎಲ್ಲಿ ಇಲ್ಲಿ ನೀವು ನೋಡ್ತಿರ್ಬೋದು ಇವರು ಎಷ್ಟು ಹರಸಾಹಸ ಪಡ್ತಿದ್ದಾರೆ ಅಂತ. ಬಾರೆ ಬಾರೆ ಈಗಲೇ ಬಾರ.
ಇದಡೆ ಮೈತಿಡ
ಬಿದ್ರೆ ಅಂತಿಲ್ಲ ಮೈಯೆಲ್ಲ ಚಂಡಿ ಅತ್. ಬರ್ರೆ ಬರ್ರೆ ಬರ್ರೆ. ನಿನ್ನ ಪ್ಯಾಂಟ್ ಚಂಡಿ ಮಾಡಿ ಕರೆದು ಅಲ್ಲಿ ಕೆಳಗೆ ಕಾಲು ಹಿಡ್ಕೊಂಬಿ.
ನನ್ನ ಅಲ್ಕ ಹಾಗೆ ಹೇಳ್ತಿದ್ದೆ. ಇವನ್ ಕರ್ಕ ಎಲ್ಲ
ಬಲಿಗೆಲ್ಲ ಒಳ್ಳೆ ಸ್ಯಾಡಿಗೆ ತಗತ್ತಿ ಬಿಡಲ್ಲ.
ಇರುದೇ 3 ತಿಂಗಳು, ಅದ್ರಾಗ ಮತ್ತೆ ಕೈ ಮಾಡ್ಕೊಂಡ್ರೆ ಅಂತಿಲ್ಲ. 3 ತಿಂಗಳು ಸರಿ ಆಯ್ತು, ವರ್ಷ ಪೂರ್ತಿ ಆಯ್ತು.
ಮತ್ತೆ ಅಂತಂದ್ರೆ ಅವರು ಜಾಸ್ತಿ ಬಲೆ ಎಲ್ಲ ಬೀಸಿಲ್ಲ, ಒಟ್ಟು 3 ಬಲೆ ಬೀಸಿದ್ರು. ಅದ್ರಾಗ 2 ಬಲೆ ವೀಡಿಯೋ ಮಾಡಿದ್ದೆ. ಆ ವೀಡಿಯೋ ಮಾಡೋದ್ ಬಲಾಗೆ ಮೀನಿಲ್ಲ, ವೀಡಿಯೋ ಮಾಡ್ದಿದ್ದ ಬಲಾಗೆ ಮೀನಿಲ್ಲ. ಇಲ್ಲಿ ಬಲಿ ಬಿಡ್ತಿದ್ರೆ ಕಾಣಿ.
ಒಂದು ನಾನು ಅರ್ಧ.
ಟೋಪಿಡ್ ಕಣೆ ಇವನು.
ಮೊಬೈಲ್
ಮೈ ಚಂಡಿ ಮಾಡಿದೆ ಬಲಿ ಬಿಡುದು ಹೆಂಗಂತ ಹೇಳಿ ಇವರು ತೋರಿಸಿದ್ರು ಈಗ. ಕಬಾಲಿ ಕಬಾಲಿ.
ಇಷ್ಟೊತ್ತಿಗೆ ನೀರು ಬಂತು ಆರೋಗ್ಯ.
ನೋಡಿ ಗಾಯ್ಸ್, ಗೊತ್ತಾಗಿರ್ ಕಾಣಿ, ಇದೇ ನೀರು ಇಕ್ಕಿದ ಬಾಲಿ ವಾಸ ಇರೋದು. ನಾನು ಬಿಡುದಿಲ್ಲ, ಇದು ಹೋಯ್ತು, ಈ ನೀರು ವಾಸ. ಅಯ್ಯಯ್ಯ, ಇಲ್ಲ ಇಲ್ಲ ಹೋಯ್ತು. ಬೇಗಲ್ಲ ಬಾಲಿ ಖಾಲಿ ಆಯ್ತು ಕಾಣಿ. ಅದು ಬಿತ್ತಪ್ಪ, ಇಳ್ದೈತಲ್ಲ ಬರ್ತಕ್ಕೆ ಕರೆಕ್ಟ್ ಆದಿತ್ತು. ಬೀಳುಕಾಗ ಅವ್ರು ಇಟ್ಕೊಂಡ್ರೊಳಗೆ. ಇಲ್ಲ ಇಲ್ಲ, ಅದು ಯಾರಿಗೋ ಈ ಮ್ಯಾಲ್ ಬಿತ್ತಲ್ಲ ಬಾಲಿ ಮ್ಯಾಲ್ ಬಿತ್ತು. ಈಗ ಅದು ಅಂತಂದ್ರೆ ಪೈಲ್ ಆರ್ಕ್ ಪೈಲ್ ವಾಪಸ್ ಆಡ್ಕೊ ಬಿಟ್ಕ ಯಾರಿಗೋ ಆರಡಿಲ್ಲ. ಯಾರಿಗಿನ್ ಸೇರಿಗೆ ಯಾರಿಗಿತ್ತ. ಮಳಿ ಬಂತಲ್ಲ ಮನೆ.
ಬೇಲಿ.
ಮಳಿ ಬ್ಯಾನೆ ಬಿತ್ತು. ಈಗ ನಾವು ಮಳಿ ಬಂದ ಕಾರಣ ಈಗ ನಾವು ಮನೆಗೆ ಹೋದಿತ್ತು. ಮತ್ತು ನಿಮಗೆ ಅಂತಾರೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. Okay friends, tata, bye.
ಓಡಪ್ಪ.